ಆ, ನಮಸ್ತೆ ಸ್ನೇಹಿತರೆ, Human Rights News Kannada ಕ್ಕೆ ಎಲ್ರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ನಮ್ಮೊಂದಿಗೆ ಸಂಧ್ಯಾ ಪವಿತ್ರ ನಾಗರಾಜ್ ಅವರು ಇದ್ದಾರೆ. ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಸಾಕಷ್ಟು ಫೇಕ್ ಐಡಿಯ ಮೂಲಕ ಒಂದು ರೀತಿಯಲ್ಲಿ ವೈರಲ್ ಮಾಡ್ತಾ ಇದ್ದಾರೆ ಸಂಧ್ಯಾ ಅವರನ್ನ. ಏನದು ವಿಚಾರ ಅವರ ಅವ್ರ ಬಾಯಲ್ಲೇ ಕೇಳ್ಕೊಂಡು ಬರೋಣ. ಏನ್ ಮೇಡಮ್ ಅದು? ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಕೈಲಾದವ್ರಿಗೆ ಫೈನಲಿ ಅಂತಿಮವಾಗಿ ಮಾಡುವಂಥದ್ದು ಅಪಪ್ರಚಾರ. ಅಂಡ್ ನನ್ನ ಫೋಟೋನ ಯೂಸ್ ಮಾಡ್ಕೊಂಡು ಅನೇಕ ಪ್ರೊಫೈಲ್ ಕ್ರಿಯೇಟ್ ಮಾಡಿದ್ದಾರೆ. ಅನುಪಮ ಹನು, ಅನುಷಾ ರಾವ್, ರುಚಿ ರುಚಿ, ರಕ್ಷಿತಾ, ಏನೇನೋ ಅನೇಕ ನನ್ನ ಫೋಟೋ ಅನೇಕ ಪ್ರೊಫೈಲ್ ಕ್ರಿಯೇಟ್ ಮಾಡಿದ್ದಾರೆ. ಅಂಡ್ ಸಂಧ್ಯಾ ಅಂತ ಸಹ ಕ್ರಿಯೇಟ್ ಮಾಡಿ ಅಲ್ಲಿ ಮಹೇಶ್ ತಿಮ್ಮಾರೆಡ್ಡಿ ಅಣ್ಣ ಅವ್ರ ಮೇಲೆ, ಮಹೇಶ್ ತಿಮ್ಮಾರೆಡ್ಡಿ ಅಣ್ಣ ಅವ್ರ ಮಗ್ ಅಣ್ಣನ ಮಗನ ಮೇಲೆ ನಾನೇನೋ ಅಸಹ್ಯವಾಗಿ ಮಾತಾಡ್ತಾ ಇರುವಂತದ್ದು, ಅವನೇನೋ ಬೈಯೋ ಅಂತದ್ದು, ಈ ತರ ತುಂಬಾ ತಂದಿಡುವಂತ ಕೆಲಸ ಮಾಡುವಂತ cheap mentality, cheap tricks use ಮಾಡ್ತಾ ಇದಾರೆ. ಒಂದ್ ಹೇಳೋದು, ಸತ್ಯಕ್ಕೆ ಭಯ ಇಲ್ಲ ಅಂದ್ಮೇಲೆ ಈ ಫೇಕ್ ಐಡಿ ಕ್ರಿಯೇಟ್ ಮಾಡಿದ್ರೆ ನಮ್ಮ ಹೋರಾಟ ನಿಲ್ಸೋದಕ್ಕೆ ಸಾಧ್ಯನಾ ಸರ್? ನನ್ನ ಫೋಟೋ ಹಾಕೊಂಡು ಅದ್ ಯಾವ ಫೇಕ್ ಐಡಿ ಆದ್ರೂ ಮಾಡ್ಕೊಳ್ಳಿ, ಅಂಡ್ ಅದ್ರಲ್ಲಿ ನನ್ನ ನಂಬರ್ ಶೇರ್ ಮಾಡ್ತಾ ಇದಾರೆ. ಎಷ್ಟು ಕಾಲ್ಸ್ ಮೆಸೇಜಸ್ ಬರುತ್ತೆ ಅಂದ್ರೆ ಆ ಮೆಸೇಜಸ್ ಅಲ್ಲೇ ಗೊತ್ತಾಗತ್ತೆ ಅವ್ನ್ ಕಾಲ್ ಮಾಡುವಂತ ಇನ್ನೆಂತ ಕಾಮುಕರು ಇರ್ಬೇಕು ಅಂತ ಹೇಳಿ. ಇವರೊಂದು ಕಾಮುಕರ ಬಳಗ ಕಟ್ಟಿದ್ದಾರೆ, ರೇಪಿಸ್ಟ್ ಗಳ ಬಳಗ ಅನ್ಸುತ್ತೆ ಇವರು. ನಾನ್ ನೋಡಿ ಸರ್ ಒಂದ್ ಹೇಳ್ತೀನಿ, ಇಂಥ ಫೇಕ್ ಐಡಿಗೆ, ಇಂಥ ಫೇಕ್ ಮೆಸೇಜಸ್ಗೆ, ಈ ಫೇಕ್ ಕಾಲ್ ನ ಎದುರಿಸುವಂತ ಕೆಪಾಸಿಟಿ ನನ್ನಲ್ಲಿದೆ, ಎದುರಿಸ್ತೇನೆ. ಇದಕ್ಕೆಲ್ಲ ಭಯ ಬಿದ್ದು ಈ ಚೀಪ್ ಟ್ರಿಕ್ಸ್ಗೆಲ್ಲ, ಈ ಚೀಪ್ ಮೆಂಟಾಲಿಟಿ ಪೀಪಲ್ಗೆಲ್ಲ ತಲೆ ಕೆಡಿಸ್ಕೊಂಡು ಎದುರ್ಕೊಂಡು ಸೌಜನ್ಯಳ ಹೋರಾಟದಲ್ಲಿ ಹೆಜ್ಜೆ ಹಿಂದೆ ಇಡ್ತೀನಿ ಅನ್ನೋಂತ ಭ್ರಮೆನ ಬಿಟ್ಬಿಡಿ.
ಈಗ
ಇನ್ನು ಎಷ್ಟ್
ಈಗ ನಿಮ್ಮ ಹೆಸರಲ್ಲಿ ಫೇಕ್ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿ ನೀವೇ ಮಾಡ್ದಾಗೆ ಮಾಡ್ತಾ ಇದ್ದಾರೆ, ಹೇಗೆ ಅದು?
ನನ್ನ ಒಂದ್ರಲ್ಲಿ ನನ್ನ ಹೆಸರಿದೆ ಸಂಧ್ಯಾ ಅಂತ, ಇನ್ನ ಅನೇಕ ಪೇಜಸ್ ಏನ್ ಕ್ರಿಯೇಟ್ ಮಾಡಿದ್ರೆ ಸುಮಾರು ಒಂದ್ ಎಂಟ್ ಹತ್ತು ಪೇಜ್ ಕ್ರಿಯೇಟ್ ಮಾಡಿದ್ದಾರೆ.
ಹಾ
ಅದ್ರಲ್ಲಿ ನನ್ನ ಫೋಟೋಸ್ ಇದೆ, ನನ್ನ ಫೋಟೋಸ್ ಇದೆ, ನನ್ನ ಫೋಟೋ ಹಾಕೊಂಡು ಪ್ರೊಫೈಲ್ ಡಿ ಪಿಗೆ ಕವರ್ ಫೋಟೋಗೆ.
ಹ್ಮ್ ಹ್ಮ್
ಸೊ ಅದ್ರಲ್ಲಿ ಮೆಸೇಜ್ ಮಾಡುವಂಥದ್ದು, ಆ ಏನ್ ಮಾಡ್ತಾ ಇದ್ಯಾ, ಎಲ್ಲಿದ್ಯಾ, ಫೋನ್ ಮಾಡು, ಆ ಮಾತಾಡ್ಬೇಕು, ನೀನ್ ಬೇಕು, ಈ ತರ ಎಲ್ಲ ಅಲ್ಲಿ ನನ್ನ ನಂಬರ್ ಶೇರ್ ಮಾಡೋದು.
ಹ್ಮ್ ಹಾ
ಅದು ಡೈರೆಕ್ಟ್ ಆಗಿ ನನಗ್ ಬರುತ್ತೆ ಮೆಸೇಜಸ್.
ಹಾ ಹಾ
ತಿಳ್ಕೊಳ್ಳಿ, ಆ ವ್ಯಕ್ತಿಗಳು ಮೆಸೇಜ್ ಮಾಡುವಂತವ್ರು ಇನ್ನೆಂತ ಕಾಮುಕರು ಅಂತ ಹೇಳಿ ನನಗೆ ನಗು ಬರುತ್ತೆ.
ಓಕೆ ಓಕೆ ನೀವು ನೀವೇ ಮಾಡಿದ ರೀತಿಯಲ್ಲಿ ಮೆಸೇಜ್ ಅನ್ನ ಮಾಡ್ತಾ ಇದ್ದಾರೆ. ಓಕೆ, ಹಾ
ಎಸ್, ಹೀಗೆ. ಬಟ್ ನಾನ್ ಏನ್ ಗೊತ್ತಾ ಸರ್, ಇದಕ್ಕೆಲ್ಲ ಭಯ ಬೀಳೋ ಹೆಣ್ಣು ಮಗ್ಳಲ್ಲ ಸರ್. ಅದ್ ಯಾರ್ ಮಾಡ್ತಾ ಇದಾರೆ ಅನ್ನೋದು ಗೊತ್ತಿದೆ.
ಹಾ ಹಾ
ಆ ಪ್ರೊಫೈಲ್ ಪೇಜ್ ಟ್ರಾನ್ಸ್ಪರೆನ್ಸಿ ಅಂಡ್ ಹೇಳ್ತಾರೆ ಕಂಪ್ಲೇಂಟ್ ಕೊಡಿ ಹೋಗಿ ಅಂತ.
ಹ್ಮ್
ಒಂದ್ ಎರಡು ಕೊಡ್ಬೋದು, ಎರಡ್ ಮೂರು ಕೊಡ್ಬೋದು. ನನಗೇನು ಆ ಪೇಜ್ ನ ಐಡೆಂಟಿಫೈ ಮಾಡಕ್ ಗೊತ್ತಿಲ್ವಾ ಸರ್? ನಾನ್ ತುಂಬಾ ಡಿಟೆಕ್ಟಿವ್ ಸರ್. ಈ ತರ ಅನೇಕ ಬಾರಿ ನನ್ ಪೇಜ್ ಪ್ರೊಫೈಲ್ ನನ್ನ ಹೆಸರಲ್ಲೇ ಕ್ರಿಯೇಟ್ ಮಾಡಿ ಕೆಟ್ಟ ಕೆಟ್ಟ ಮೆಸೇಜಸ್ ಹಾಕಿರೋರ್ನೇ ಬಾಲ ಕಟ್ ಮಾಡಿದ್ದೀನಿ, ಆಯ್ತಾ?
ಹಾ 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 ಹ್ಮ್ ಹ್ಮ್ ಹ್ಮ್
ಇನ್ ಇವರೆಲ್ಲ ಯಾವ ಲೆಕ್ಕ ಸರ್? ವೆರಿ ಸೂನ್ ನೋಡಿ, ಇನ್ನೊಂದ್ ಟೂ ತ್ರೀ ಡೇಸ್ ಅಲ್ಲಿ ನೋಡಿ ಆ ಪೇಜಸ್ ಯಾರು ಕ್ರಿಯೇಟ್ ಮಾಡಿದ್ದಾರೆ ಅವ್ರ ಬಂಡ್ ಯಾವ ತರ ಹರಾಜ್ ಹಾಕ್ತೀನಿ ಅಂದ್ರೆ ನನ್ ಕೈಲಿ ಸಿಕ್ಕಾಕೊಂಡ್ರೆ ಕಾನೂನಲ್ಲ, ಪೊಲೀಸ್ ಅವ್ರು ಏನು ಹರಾಜ್ ಹಾಕಲ್ಲ, ಒಂದ್ ಎಫ್ ಐ ಆರ್ ಮಾಡ್ತಾರೆ, ಕಳ್ಸ್ತಾರೆ. ನನ್ನ ಕೈಲಿ ಸಿಕ್ಕಾಕೊಂಡ್ಬಿಟ್ರೆ ನಾನ್ ಅಫಿಷಿಯಲ್ಗೆ ಪಕ್ಕಾ ಅಫಿಷಿಯಲ್, ಸ್ಲಮ್ಗೆ ಪಕ್ಕಾ ಲೋಕಲ್ ಲೆವೆಲ್ ಅಲ್ಲಿ ಕೊಡ್ತೀನಿ.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ನನ್ನ ಬದ್ಕಾಕ್ ಬಿಡ್ತಾ ಇದ್ರ. ಇವ್ರದ್ ಏನ್ ಗೊತ್ತಾ ಚೀಪ್ ಟ್ರಿಕ್ಸ್.
ಅಲ್ಲ, ನಾನು ನಾನು ಕೇಳೋದು, ನೀವು ಒಂದು ಹೆಣ್ಮಗಳಾಗಿ ನಿಮ್ಮ ನಿಮ್ಮ ರೀತಿಯಲ್ಲಿ ಅವರು ಮೆಸೇಜ್ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡ್ತಾ ಇರುವಾಗ ನಿಮ್ಗೆ ಕೆಲವು ಕಾಲ್ಗಳು ಬರ್ತಾ ಇದೆ ಅಂತ ಹೇಳಿದ್ರಿ, ಅದು ನಿಮಗೆ ಡಿಸ್ಟರ್ಬ್ ಮಾಡಲ್ವಾ ಅಂತ?
ಡಿಸ್ಟರ್ಬ್ ಯಾಕೆ ಸರ್? ನಾನು ಅವಳು ಅಲ್ವಲ್ಲ, ಡಿಸ್ಟರ್ಬ್ ಆಗೋ ಹೆಣ್ಮಗ್ಳು ನಾನಲ್ಲ ಅಲ್ವಾ?
ಹ್ಮ್ ಅಲ್ಲ, ಅಂದ್ರೆ ಕಾಲ್ಗಳು ಬರ್ತಾ ಇದ್ರೆ ನಿಮ್ ಕಾಲ್ ಕಾಲ್ಗಳು ಕಾಲ್ಗಳು ಪದೇ ಪದೇ ಬರ್ತಾ ಇದ್ರೆ ಆವಾಗ ನೀವು ಯಾವ ರೀತಿ ಅದನ್ನ ಎದುರಿಸ್ತೀರಾ ಅಂತ?
ಬರ್ಲಿ, ಒಂದ್ ಒಂದ್ ಎರಡ್ ಮೂರ್ ಕಾಲ್ ಬರೋ ರಿಸೀವ್ ಮಾಡ್ತೇನೆ, ಕೆಲವೊಂದ್ ರೆಕಾರ್ಡ್ಸ್ ಹಾಕ್ತೀನಿ, ಇಷ್ಟ್ರಲ್ಲೇ ರಿಸೀವ್ ಮಾಡ್ತೇನೆ. ಈಗ ಮೆಸೇಜ್ ಮಾಡಿದ್ದೆ ಅಲ್ಲ ನಾನು ಅಂತಾರೆ, ಯಾವನ್ ನೀನು ಅಂತೀನಿ. ಮಾಡಕ್ ಕೆಲ್ಸ ಇಲ್ವೇನ್ರು? ಯಾರಾದ್ರೂ ನಂಬರ್ ಹಾಕಿದ ತಕ್ಷಣ ಮೆಸೇಜ್ ಮಾಡ್ಕೊಂಡ್ ಕೂತ್ಕೊ ಬೋಳಿ ಮಕ್ಳು ಅನ್ನೋಷ್ಟ್ರಲ್ಲಿ ಕಟ್ ಮಾಡ್ತಾರೆ. ಆ ಹೇಳಿ, ಅದಕ್ಕೆಲ್ಲ ಭಯ ಬೀಳೋದಕ್ಕೆ I am not a that character less.
ನಿಮ್ದು ಒರಿಜಿನಲ್ ಲ್ಯಾಂಗ್ವೇಜಲ್ಲಿ ಹೇಳ್ತೀರಾ? Original ಲ್ಯಾಂಗ್ವೇಜಲ್ಲೇ ಹೇಳ್ತೀರಾ?
ಏ ಒರಿಜಿನಲ್ ಅಲ್ಲ ಸರ್, ಪಕ್ಕ ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ತೀನಿ ಸರ್.
ಹಾ ಹಾ
ಒರಿಜಿನಲ್ ಅಲ್ಲ, ಪಕ್ಕ ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಕೊಡ್ತೀನಿ ಸರ್.
ಹಾ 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 ನೀವಿಷ್ಟು ಮೃದುವಾಗಿ.
ಇಲ್ಲಿ ಏನ್ ಗೊತ್ತಾ ಸರ್, ಇದಕ್ಕೆಲ್ಲ ಭಯ ಬಿದ್ದು ಈ ಫೇಕ್ ಕಾಲ್ಸ್ಗೆ, ಫೇಕ್ ಮೆಸೇಜಸ್ಗೆಲ್ಲ ಇದು ನಮ್ಮನ್ನ ಮಾನಸಿಕವಾಗಿ ಕುಗ್ಗಿಸುವಂತ ಕೆಲಸ ಮಾಡೋಕ್ ಇವೆಲ್ಲ ಮಾಡೋದು.
ಹ್ಮ್ ಹ್ಮ್
ಇದ್ರಲ್ಲಿ ನಾವು ಕುಗ್ಗಬಾರ್ದು, ಅದನ್ನ ನಾವು ಜೋಶಾಗ್ ತಗೊಳ್ಬೇಕು, ಎಂಟರ್ಟೈನ್ ಮಾಡ್ಕೊಳ್ಬೇಕು.
ಹ್ಮ್ ಹ್ಮ್ ಹ್ಮ್
ನಮ್ ಮೈಂಡ್ ಡಿಸ್ಟರ್ಬ್ ಆಗಿರುತ್ತಲ್ವಾ, ಸೌಜನ್ಯ ಹೋರಾಟದಲ್ಲಿ ಅದು ಇದು ಇನ್ವೆಸ್ಟಿಗೇಷನ್ ಬೇರೆ ಬೇರೆ ಕೆಲಸ ಒತ್ತಡದಲ್ಲಿ ಇರುತ್ತಲ್ಲ, ಆ ಒತ್ತಡ ಎಲ್ಲ ತಂದು ಇಂಥ ಇಡಿಯಟ್ಸ್ಗೆ ಕೊಡ್ಬೇಕು
ಹ್ಮ್ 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 Great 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 okay. ಯಾಕಂದ್ರೆ ಇದನ್ನ ಸಹಜವಾಗಿ ನಿಮ್ಮನ್ನು ನೋಡಿ ಕೆಲವು ಹೆಣ್ಮಕ್ಳು ಚಿಕ್ಕ ಚಿಕ್ಕ ವಿಷಯ ಬಂದ್ರು ಸೋತು ಮೂಲೆಯಲ್ಲಿ ಕೂರ್ತಾರೆ, ಆದ್ರೆ ನಿಮ್ಮನ್ನು ನೋಡಿ ಕಲಿಬೇಕು ಅಂತ ಹೆಣ್ಮಕ್ಳು.
ಸರ್. ಈಗ ರೀಸೆಂಟ್ ಆಗಿ ನಮ್ಮ ಕನ್ನಡ ಆಕ್ಟರ್ ದರ್ಶನ್ ಅವ್ರ ಕೇಸೆ, ಒಂದು ಮೆಸೆಂಜರ್ ಇಂದ ಒಂದು ಮೆಸೇಜ್ ಇಂದ ಯಾವ ಹಂತಕ್ಕೆ ಹೋಯ್ತು, ಎಲ್ಲಿ ಹೋಗಿ ನಿಂತ್ಕೊಳ್ತು.
ಹ್ಮ್ ಹ್ಮ್ ಹ್ಮ್
ನಾನ್ ಹೇಳೋದು, ನಿಮ್ಗೆ ಹ್ಯಾಂಡಲ್ ಮಾಡೋ ಕೆಪಾಸಿಟಿ ಇತ್ತ ಫೇಸ್ಬುಕ್ ಇನ್ಸ್ಟಾ ಯೂಸ್ ಮಾಡಿ, ಇಲ್ವಾ ಹೋಗಿ ಕಂಪ್ಲೇಂಟ್ ಕೊಡಿ.
ಹ್ಮ್ ಹ್ಮ್ ಹ್ಮ್
ಕಂಪ್ಲೇಂಟ್ ಅಲ್ಲೂ ಏನು ಆಗಲ್ಲ ಸರ್. ಅದ್ ತನಿಖೆ ಮಾಡ್ತಾರೆ, ಒಂದ್ ಎಫ್ I R ಮಾಡ್ತಾರೆ, ಮತ್ತೆ ಒಂದ್ ಜೈಲ್ಗೆ ಹೋಗ್ತಾನೆ, ಬೇಲ್ ಮಾಡಿಸ್ಕೊಳ್ತಾನೆ, ಬರ್ತಾನೆ, ತಿರ್ಗಾ ಅದೇ ರೂಟೀನು.
ಹ್ಮ್ ಹ್ಮ್ ಹ್ಮ್
ಅದು ಬೇಡ, ನೀವು ಧೈರ್ಯವಂತರಾಗ್ರಿ. ಒಂದು, ನೀವ್ ಅದಕ್ಕೆ ರಿಯಾಕ್ಟ್ ಮಾಡ್ಬೇಡಿ, ಬರುವಂತ ಮೆಸೇಜ್ಗೆ ರಿಯಾಕ್ಟ್ ಮಾಡ್ಬೇಡಿ.
ಹ್ಮ್ ಹ್ಮ್ ಹ್ಮ್
ನೋಡಿದ್ರೇನು ನೋಡ್ದಿದ್ದಂಗಿರಿ. ಅಕಸ್ಮಾತ್ ನೀವು ರಿಯಾಕ್ಟ್ ಮಾಡಿದ್ರಂದ್ರೆ ನೀವು ಅವ್ರಿಗೆ ಬೆಂಬಲ ಕೊಡ್ತಾ ಇದೀರ ಅವ್ರ ಚಾಟ್ಗೆ ಅಂತ, ಇಲ್ಲ ನೀವು ಅವ್ರಿಗೆ ವಿರೋಧ ಮಾಡಿದ್ರಿ ಅಂತೆ ನೀವ್ ಅವಳಲ್ಲ, ಏ ಇವಳು ಸರಿ ಇಲ್ಲ ಯಾರು ಅಂತ ಹೇಳಿ ಅವನೇ ಕಟ್ ಮಾಡ್ತಾನೆ, ಅವನೇ ಬ್ಲಾಕ್ ಮಾಡ್ಕೊಳ್ತಾನೆ.
ಹ್ಮ್ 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 Okay okay okay. ಈಗ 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 ನೀವು ಆ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಒಂದು ಏಳೆಂಟು ಪೇಜ್ಗಳು ಕ್ರಿಯೇಟ್ ಮಾಡಿದ್ದೀರಾ ಅಂತ ಹೇಳಿದ್ರಿ. ಅದ್ರ ಬಗ್ಗೆ ಯಾವ ರೀತಿ ಕಾಲ್ ಬರ್ತಾ ಇದೆ, ಅವ್ರಿಗೆ ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾ ಇರುವುದು ಅಂತ ಹೇಳಿದ್ರಿ. ಹ್ಮ್ ಇದೆಲ್ಲರ ಮಾಡ್ತಾ ಇರೋ ಈ ಹಿಂದಿನ ಪುಂಡತಂತ್ರ ಮಾಡ್ತಾ ಇರೋರು ಯಾರು ಅಂತ ಅನ್ಸುತ್ತೆ ನಿಮಗೆ?
ಏನ್ ಸರ್ ಕೇಳಿಸಿಲ್ಲ?
ಈ ಈ ಪುಂಡತಂತ್ರವನ್ನ ಈ ಪುಂಡತಂತ್ರವನ್ನ ಈ ಒಂದು ದುಷ್ಕೃತ್ಯವನ್ನ ಮಾಡ್ತಾ ಇರೋರು ಯಾರಂತ ಅನ್ಸುತ್ತೆ ನಿಮ್ಗೆ ಅಂತ?
ಫೇಕ್ ಪ್ರೊಫೈಲ್ಸ್ ನ ಕ್ರಿಯೇಟ್ ಮಾಡಿ ನಮ್ಮ ಬಗ್ಗೆ ಅಪಪ್ರಚಾರ ಮಾಡಿ ತೇಜೋವಧೆ ಮಾಡ್ತಾ ಇರೋದೇ ಆ ರೇಪಿಸ್ಟ್ಗಳು, ಆ ರೇಪಿಸ್ಟ್ಗಳ ತಂಡ, ಆ ರೇಪಿಸ್ಟ್ಗಳ ಕುಟುಂಬ. ಇನ್ ಯಾರು ಇಲ್ಲ ನಮ್ಗೆ.
ಹ್ಮ್
ಇವಾಗ ನಮ್ಮ ಬಗ್ಗೆ ಇಷ್ಟು ಅಪಪ್ರಚಾರ ಮಾಡೋರು ಅವರೇ.
ಹ್ಮ್
ಡೈರೆಕ್ಟ್ ಆಗಿ ಬಂದ್ ಫೇಸ್ ಮಾಡಕ್ಕೆ ತಾಕತ್ತಿಲ್ದಿರೋರು ನರಸತ್ತ ಹೇಡಿಗಳು ಈ ತರ ಫೇಕ್ ಪ್ರೊಫೈಲ್ ಕ್ರಿಯೇಟ್ ಮಾಡ್ಕೊಂಡು ಫೇಕ್ ಐಡಿಗಳಿಂದ ಮೆಸೇಜ್ ಮಾಡ್ಕೊಂಡು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ನಿನಗ್ ಅನ್ಯಾಯ ಆಗ್ತಾ ಇದೆಯಾ, ನಿನಗ್ ಮೋಸ ಆಗ್ತಾ ಇದೆಯಾ, ನಿಮ್ ಬಗ್ಗೆ ಏನಾದ್ರೂ ಆರೋಪ ಮಾಡ್ತಾ ಇದಾರೆ, come face to face.
ಹ್ಮ್
ಸೊ ಒಂದು ಸಾರಿ, ಒಂದು thank you, ಈ ಎರಡು ವರ್ಡ್ ಇಂದ ಎಷ್ಟೋ ಬದಲಾವಣೆ ಆಗತ್ತೆ ಸರ್, ತುಂಬಾ ಬದಲಾವಣೆ ಆಗತ್ತೆ.
ಹ್ಮ್ ಖಂಡಿತವಾಗ್ಲು.
ಸಾರಿ, thank you, ಇದೆರಡು ನಮ್ಮ ಜೀವನದಲ್ಲಿ ಎಲ್ ಅಳವಡಿಸ್ಕೊಳ್ಬೇಕು ಅಲ್ಲಿ ಅಳಸ್ಕೊಂಡ್ರೆ ನಮ್ಮಲ್ಲಿ ದ್ವೇಷ ಬರಲ್ಲ, ಕೋಪ ಬರಲ್ಲ, ಈ ಹೋರಾಟಗಳು ಬರೋದೇ ಇಲ್ಲ.
ಹ್ಮ್
ಏ ಏನೋ ಆಯ್ತು ಬನ್ನಿ ನಿಮ್ ಜೊತೆ ನಾವು ನಿಂತ್ಕೊಳ್ತೀರಿ, ಇಲ್ಲ ಯಾರ್ ಮಾಡಿದಾರ ನೋಡೋಣ ಬನ್ನಿ, ಇಲ್ಲ ನಮ್ಮಿಂದನೇ ಏನೋ ಆಗೋಯ್ತು, ಏನೋ ಒಂದ್ರದ್ ಬರ್ದಿರಾ, ನೀವ್ ಎಷ್ಟು ಅಸ್ತ್ರ ಪ್ರಯೋಗ ಮಾಡ್ತಿರೋ ಆ ಅಸ್ತ್ರಕ್ಕೆಲ್ಲ ನಾವು ಯುದ್ಧಕ್ಕೆ ರೆಡಿ ಆಗಿರ್ತೀರಿ ಸರ್.
ಹ್ಮ್
ಭಯ ಬಿದ್ದು ಜಗ್ಗೋರಲ್ಲ ಸರ್ ನಾವು.
ಆಗ್ಲಿ, ನಮ್ಮ ರಾಜ್ಯದಲ್ಲಿ ಇಂಥದ್ದೇ ಹೆಣ್ಮಕ್ಳು ಅಂದ್ರೆ ಹೆಣ್ಮಕ್ಳಿಗೆ ಒಂದು ಶಕ್ತಿಯಾಗಿ ಎಲ್ಲ ಹೆಣ್ಮಕ್ಳು ಈ ನಿಮ್ಮ ಧ್ವನಿಯನ್ನು ಕೇಳಿ ಅವರು ಸ್ಟ್ರಾಂಗ್ ಆಗಬೇಕು. ಕೆಲವು ಚಿಕ್ಕ ಚಿಕ್ಕ ಮೆಸೇಜ್ಗೆ ಹೆದರಿ ಮೂಲೆಯಲ್ಲಿ ಕೂತ್ಕೊಳ್ಳೋರು ಇರ್ತಾರೆ, ಎಷ್ಟೋ ಜನ ತಮ್ಮ ಸೋಷಿಯಲ್ ಅಕೌಂಟನ್ನೇ ಡಿಲೀಟ್ ಮಾಡ್ಕೊಳ್ಳೋರು ಇರ್ತಾರೆ. ಅಂಥದ್ರಲ್ಲಿ ಇಷ್ಟೊಂದು ದಾಳಿ ನಿಮ್ಮ ಮೇಲೆ ಆಗ್ತಾ ಇದ್ರು, ಒಂದು ರೀತಿಯ ನಿಮ್ಮ ನಿಮ್ಮ ವೈಯಕ್ತಿಕ ದಾಳಿ ನಿಮ್ಮ ಮೇಲೆ ಮಾಡ್ತಾ ಇದ್ರು, ಒಂದು ಚೂರು ಜಗ್ಗದೆ ನಿಮ್ಮ ಮುಖದಲ್ಲಿ ಆ ಕಾನ್ಫಿಡೆನ್ಸ್, ಆ ಶಕ್ತಿ ನೋಡ್ತಾ ಹೋದ್ರೆ ನಮಗೆ ಒಂದು ಸ್ವಲ್ಪ ಹೆಮ್ಮೆ ಅನ್ಸುತ್ತೆ. ಇದನ್ನ
ನೆಗೆಟಿವ್ ಅಲ್ಲೇ ಹೋಗುವಂತವಳು ಸಂಧ್ಯಾ ಜಾಸ್ತಿ, ನೆಗೆಟಿವ್ ಜಾಸ್ತಿ ನನ್ಗಿಷ್ಟ, ನೆಗೆಟಿವ್ ಅಲ್ಲೇ ಬೆಳೆಯುವಂತವಳು.
ಹಾ ಹ್ಮ್
ಪಾಸಿಟಿವ್ ನನಗ್ ಬೇಡ, ಏ ನೀವು ಸೂಪರ್ ಒಳ್ಳೆಯವರು ಇದೇಳೋರು ಇರ್ತಾರೆ.
ಹ್ಮ್
ನೆಗೆಟಿವ್ ಇರುತ್ತೆ ನೋಡಿ, ಅದ್ ನಮ್ನ ಮೋಟಿವೇಟ್ ಸ್ಟ್ರಾಂಗ್ ಮಾಡುತ್ತೆ, ಗಟ್ಟಿ ಮಾಡುತ್ತೆ.
ಹ್ಮ್ ಹಾ ಸಂಧ್ಯನಿಗೆ ಸಂಧ್ಯನಿಗೆ ಯಾವಾಗ ಯಾವಾಗ ಈ ತರದ ಮನಸ್ಥಿತಿ ಬಂತು? ನೆಗೆಟಿವ್ ಅಲ್ಲೂ ಸಹ ನಾನು ಎದ್ ನಿಲ್ಬೇಕು ಅನ್ನೋ ಮನಸ್ಥಿತಿ ಯಾವಾಗ ಬಂತು? ಯಾವ ಹಂತದಲ್ಲಿ ಮೊದಲ ಬಾರಿ ಬಂತು ಅಂತ?
ಒಂದ್ ಹೆಣ್ಣು ಮಗಳು ಇಂಡಿಪೆಂಡೆಂಟ್ ಆಗಿರ್ತಾಳೆ ಅಂದ್ರೆ, ಅಣ್ಣ ತಮ್ಮ ಇಲ್ಲ ಅಂದ್ರೆ, ಆ ತಂದೆ ಇಲ್ಲ ಅಂದ್ರೆ, ಇಲ್ಲ ಅವಳು ಏನೋ ಒಂದು ಸಾಧನೆ ಮಾಡಕ್ ಹೋಗ್ತಾ ಇದ್ದಾಳೆ ಸಾಮಾಜಿಕವಾಗಿ ಅಂತ ಹೊರಗಡೆ ಬಂದೋಗ ಒಂದು ಸಮಾಜದ ಲೈಫ್ ಅಲ್ಲಿ ಯಾವ ತರ ಟಾರ್ಗೆಟ್ ಮಾಡ್ತಾರೆ ನಮ್ಮನ್ನ, ಯಾವ ತರ ಕುಗ್ಗಿಸ್ಬೋದು ಅನ್ನೋಂತ ಒಡತಗಳು, ಅವಮಾನಗಳು ನಾನು ನಿರಂತರ ಟೂ ತೌಸಂಡ್ ತರ್ಟೀನ್ ಇಂದ ನೋಡ್ಕೊಂಡ್ ಬಂದಿದ್ದೇನೆ.
ಹ್ಮ್ ಹ್ಮ್
ಆ two thousand thirteen and two thousand eighteen ಅಲ್ಲಿ ಯಾವೊಂದು ಕಾನೂನು ಅಸ್ತ್ರನೇ ಪ್ರಯೋಗ ಮಾಡಿದ್ರು ಅಲ್ಲಿ ನಾನು ಕುಗ್ಗಿದ್ರೆ ಅಲ್ಲಿ ನಾನು ಕುಗ್ಗಿದ್ರೆ ಇವತ್ತು ಸಂಧ್ಯಾನ ಈ ತರ ಇಷ್ಟು ಸ್ಟ್ರಾಂಗ್ ಆಗಿ ಬೋಲ್ಡ್ ಆಗಿ ನೋಡಕ್ ಸಾಧ್ಯ ಇರ್ತಾ ಇರ್ಲಿಲ್ಲ.
ಹ್ಮ್ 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 ಹ್ಮ್
ಆ ಒಂದು ಕೇಸು, ಆ ಒಂದು ಹವಾಮಾನ, ಆ ಒಂದು ಒಡತ ನನ್ನ ಇಷ್ಟಿಗೆ ಸ್ಟ್ರಾಂಗ್ ಮಾಡಕ್ ನಿಂತ್ಕೊಳ್ತು. ಅದು ಬೇರೆ ಯಾರು ಅಲ್ಲ ಸರ್, ನಮ್ಮನ್ನ ಫಸ್ಟ್ ಟಾರ್ಗೆಟ್ ಮಾಡುವಂಥದ್ದು ನಮ್ಮ ಸಂಬಂಧಿಕರೇ, ನಮ್ಮ ಕುಟುಂಬದವರೇ, ನಮ್ಮಲ್ಲೇ ಇರ್ತಾರೆ ಹೊರತು ಹೊರಗಿನವರಲ್ಲ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಸೊ ಆ ಒಂದು ಕೆಟ್ಟ ಘಟನೆ ಇದೆ ನನ್ನ ಲೈಫ್ ಅಲ್ಲಿ.
ಹಾ ಖಂಡಿತ.
ಪ್ರತಿಯೊಬ್ಬರ ಲೈಫ್ ಅಲ್ಲಿ ಒಂದು ಕೆಟ್ಟ ಘಟನೆ ಬರ್ಬೇಕು, ಹೋಗ್ಬೇಕು. ಆ ಕೆಟ್ಟ ಘಟನೆಗಳೇ ನಮ್ಮನ್ನ ಸ್ಟ್ರಾಂಗ್ ಮಾಡೋದು. ನನ್ನ ಲೈಫ್ ಅಲ್ಲಿ ಇರುವಂತ ಆ ಒಂದೇ ಒಂದು ಕೆಟ್ಟ ಘಟನೆ ಸಂಧ್ಯಾ ಇವತ್ತು ಇಷ್ಟು ಸ್ಟ್ರಾಂಗ್ ಆಗಿ, ಇಷ್ಟು ಬೋಲ್ಡ್ ಆಗಿ, ಕಾನೂನ್ ಏನು, ಕಾನೂನ್ ಚೌಕಟ್ಟಲ್ಲಿ ಏನ್ ಮಾತಾಡ್ಬೇಕು, ಏನ್ ಲಿಮಿಟ್ ಕ್ರಾಸ್ ಮಾಡಿ ಹೋಗ್ಬಾರ್ದು, ಯಾವ್ದಾದ್ರು ಬಂತಂದ್ರೆ ಆ ಲಿಮಿಟ್ ಕ್ರಾಸ್ ಆಗಿ ಹೋಗ್ತಾ ಇದೆ ಅಂದ್ರೆ ಹೆಂಗ್ ಕೊಡ್ಬೇಕು ಅನ್ನೋದು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಬಟ್ ನನ್ನ ಹಿಂದೆ ಯಾರು ಇಲ್ಲ sir, I am a single fighter. ನನ್ನ ಹಿಂದೆ ಯಾರು ಹತ್ತು ಜನ, ನೂರ್ ಜನ ಹುಲಿ ಸಿಂಹ ನಾಯಿ ನರಿಗಳನ್ನ never ever. I am a single fighter. Proud ಆಗಿ ಹೇಳ್ತೀನಿ, ಆ ಧೈರ್ಯ ನನ್ನಲ್ಲಿ ಇರೋದಕ್ಕೆ ನಾನು ಯಾರ ಮೇಲೇನು ಡಿಪೆಂಡ್ ಆಗಿಲ್ಲ. ಡಿಪೆಂಡ್ ಆಗಿದ್ರೆ ಇವತ್ ನಾನು ಈ ತರ ಬಂದ್ ಫೇಸ್ ಮಾಡಕ್ಕೆ ನನ್ಗೆ ಆಗ್ತಾ ಇರ್ಲಿಲ್ಲ.
ಹ್ಮ್
And more over Soujanya case ಅನ್ನೋದು ಒಂದು ಕ್ರಿಮಿನಲ್ ಕೇಸ್.
ಒಂದು ಪೋಸ್ಕೋ ಕೇಸು, ಅದ್ರ ಬಗ್ಗೆ ಸ್ಟಡಿ ಮಾಡಿ ಹೊರ್ಗಡೆ ಬರ್ಬೇಕು, ಅದ್ರ ಬಗ್ಗೆ ಗೊತ್ತಿದ್ದು ಬರ್ಬೇಕು. ಏಕಾಏಕಿ ಬಂದ್ ಮಾತಾಡಕ್ ಸಾಧ್ಯ ಇಲ್ಲ.
ಹ್ಮ್
ಇಂಥ ಒಂದು ದೊಡ್ಡ ಕೇಸ್ ಬಗ್ಗೆ ಮಾತಾಡ್ತೀನಿ ಅಂದ್ರ ತಿಳ್ಕೊಂಡೆ ಮಾತಾಡ್ಬೇಕಲ್ವಾ ಸರ್?
ಖಂಡಿತ. ಈಗ ಕೊನೆ
ತಿಳಿದಿರಾ ಇವತ್ ನಾನೇ ಒಂದು ತಪ್ಪು ಮಾತಾಡ್ದೆ ಅನ್ಕೊಳ್ಳಿ, ನೀವು ಬಿಡ್ತಾ ಇದ್ರ ಮಾಧ್ಯಮದವರು?
ಇಲ್ಲ ಇಲ್ಲ.
ಇಷ್ಟು ಎಲ್ಲ ಚಾನೆಲ್ ಅಲ್ಲಿ ಹಾಕಿ ನನ್ನ ರುಬ್ಬಿ ಗ್ರೈಂಡಿಂಗ್ ಮಿಷಿನ್ ಅಲ್ಲಿ ಮಸಾಲ ಮಾಡಿ ಪೇಸ್ಟ್ ಮಾಡಿ ಮನೆ ಮನೆಗೂ ಹಚ್ಬಿಡ್ತಾ ಇದ್ರು.
ಹ್ಮ್ ಆಗ್ಲಿ. ಈಗ ಕೊನೆಯದಾಗಿ ನೀವು ಆ ಈ ಏನ್ ತಿಳಿಗೇಡಿಗಳು ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಫೇಕ್ ಪ್ರೊಫೈಲ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ಏನು ಆಟ ಆಡ್ತಾ ಇದ್ದಾರೆ, ಅವ್ರಿಗೆ ಏನು ಹೇಳಕ್ ಬಯಸ್ತೀರಾ?
ಏ ಒಳ್ಳೇದ ಕೆಟ್ಟದೋ, ನನ್ನ ಹೆಸರಲ್ಲಿ ನಿಮ್ಗೆ ಅಷ್ಟು ಪ್ರಚಾರ ಗಿಟ್ಟಿಸ್ಕೊಳ್ತಾ ಇದ್ರೆ ಪ್ರಚಾರ ಪಡ್ಕೊಳ್ರಿ. ಇನ್ನೆಷ್ಟು ಫೇಕ್ ಪ್ರೊಫೈಲ್ ಮಾಡ್ತಾರೆ, ಇನ್ನು ಒಳ್ಳೊಳ್ಳೆ ಫೋಟೋಸ್ ಹಾಕ್ತೀನಿ ನನ್ ಫೇಸ್ಬುಕ್ ಅಲ್ಲಿ, ತಗೊಂಡ್ ಕ್ರಿಯೇಟ್ ಮಾಡ್ಕೊಳ್ಳಿ. ಏನೊಂದ್ ಮೆಸೇಜ್ ಹಾಕ್ಬೋದು, ನಾನ್ ನಂಬರ್ ಹಾಕ್ಬೋದು, ಅದು ಬಿಟ್ಟು ಬೇರೆ ಏನು ಮಾಡಕ್ ಆಗಲ್ವಲ್ಲ. ಮುಂದೆ ಬಂದು ನಿಮ್ ಮುಖ ತೋರ್ಸಕ್ಕಂತೂ ನಿಮ್ಗೆ ಯೋಗ್ಯತೆ ಇಲ್ಲ, ನಿಮ್ಮ ಫೋಟೋ ಹಾಕೊಳ್ಳೋಷ್ಟು ನಿಮ್ಗೆ ಯೋಗ್ಯತೆ ಇಲ್ಲ. Because ನಿಮ್ ಮುಖ ಅಷ್ಟು ಖರಾಬ್ ಆಗಿರ್ಬೋದೇನೋ, ಇಲ್ಲ ನೀವ್ ಅಂತ ಕಾಮುಕ್ರು ಇರ್ಬೋದೇನೋ, ಅಂತ ರೇಪಿಸ್ಟ್ ಇರ್ಬೋದೇನೋ, ಇಲ್ಲ ಮುಖನೇ ಇಲ್ದಿರ ಇರುವಂತ ಕಾಮುಕ್ರು ಇರ್ಬೋದೇನೋ. ನನ್ನ ಫೋಟೋ ಹಾಕೊಂಡೆ ನಿಮ್ಗೆ ಕ್ರಿಯೇಟ್ ಮಾಡ್ಬೇಕು, ಅದ್ರಿಂದಾನೇ ನಿಮ್ಗೆ ಎಂಟರ್ಟೈನ್ ಜೀವನ ಟೈಮ್ ಪಾಸ್ ಆಗತ್ತೆ ಫುಲ್ ಡೇ ಅಂದ್ರೆ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ, ಎಂಜಾಯ್.
ಓಕೆ ಓಕೆ ಸಾಕಷ್ಟು ವಿಚಾರ ಈ ಫೇಕ್ ಪ್ರೊಫೈಲ್ ಬಗ್ಗೆ ಸಂಧ್ಯಾ ಅವರು, ಸಂಧ್ಯಾ ನಾಗರಾಜ್ ಅವರು ಮಾತಾಡ್ತಾ ಹೋದರು. ಆ ಅವರು ಮಾತಾಡಿದ ವಿಚಾರಕ್ಕೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋವನ್ನು ಅವರು ಮಾತಾಡಿದ ವಿಡಿಯೋವನ್ನು ಮನೆ ಮನೆ ತಲುಪುವಂತೆ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮೊಂದಿಗೆ ಮಾತಾಡಿದ ಸಂಧ್ಯಾ ಪವಿತ್ರ ನಾಗರಾಜ್ ಅವರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ.